ನಮಸ್ಕಾರ ಸ್ನೇಹಿತರೆ, ನಾನು ಸಂಜೀವ್. ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಹಾಗೂ ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತು ಪಶ್ಚಿಮ ಬಂಗಾಳದಲ್ಲಿ ನಡೆದಿರುವಂತಹ ಘಟನೆ ಕುರಿತು ಚರ್ಚೆ ಮಾಡ್ತೀನಿ. ಪಶ್ಚಿಮ ಬಂಗಾಳದ ರಾಜಧಾನಿ ಆಗಿರುವಂತ ಕೋಲ್ಕತ್ತಾದಲ್ಲಿ ಸರ್ಕಾರಿ ವೈದ್ಯಕೀಯ ಕಾಲೇಜು ಆಸ್ಪತ್ರೆಯಲ್ಲಿ ಆಗಸ್ಟ್ ಒಂಬತ್ತರಂದು ಕಿರಿಯ ವೈದ್ಯಕೀಯ ಮಹಿಳೆ ಅತ್ಯಾಚಾರ ಕೊಲೆ ಆದಂತ ಘಟನೆಯ ನಂತರ ಪಶ್ಚಿಮ ಬಂಗಾಳ ಸರ್ಕಾರ ಏನಪ್ಪಾ ಅಂದ್ರೆ ಅತ್ಯಾಚಾರಿಗಳಿಗೆ ಗಲ್ಲು ಶಿಕ್ಷೆ ವಿಧಿಸುವಂತ ಒಂದು ವಿಧೇಯಕ ಮಂಡಿಸಿ ಅಲ್ಲಿ ಇರುವಂತ ಸದನದಲ್ಲಿ ಸರ್ವಸಮ್ಮತಿ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ರಾಜ್ಯ ವಿಧಾನಸಭೆಯ ವಿಶೇಷ ಅಧಿವೇಶನದಲ್ಲಿ ವಿಶೇಷವಾದಂತಹ ಒಂದು ಅಧಿವೇಶನವನ್ನು ಕರೆಯಲಾಗಿತ್ತು. ಕಾನೂನು ಸಚಿವ ಮೋಲಾಯ ಘಟಕನ್ನವರು ಅಪರಾಜಿತ ಮಹಿಳಾ ಮತ್ತು ಮಕ್ಕಳ ವಿಧೇಯಕ ಎರಡು ಸಾವಿರದ ಇಪ್ಪತ್ನಾಲ್ಕು ಪಶ್ಚಿಮ ಬಂಗಾಳದ ಅಪರಾಧ ಕಾನೂನು ಮತ್ತು ತಿದ್ದುಪಡಿ ವಿಧೇಯಕವನ್ನು ಏನಪ್ಪ ಅಂದ್ರೆ ಅಲ್ಲಿ ಮಂಡಿಸಿದ್ರ ಅಂತ ಹೇಳ್ಬೋದು. ಮಂಡನೆ ಆದಂತ ಈ ಒಂದು ಅಂಗೀಕಾರ ಅಂಗೀಕಾರವನ್ನಪ್ಪ ಅಂದ್ರೆ ಪಡೆದುಕೊಂಡಿದೆ ಅಂತ ಹೇಳ್ಬೋದು. ಪಶ್ಚಿಮ ಬಂಗಾಳದಲ್ಲಿ ಮಹಿಳೆಯರ ಸುರಕ್ಷತೆಯ ದೃಷ್ಟಿಯಿಂದ, ಮಹಿಳೆಯರ ಸುರಕ್ಷತೆಯ ವಿಚಾರದಲ್ಲಿ ಮುಖ್ಯಮಂತ್ರಿ ಮಮತಾ ಬ್ಯಾನರ್ಜಿ ಅವರು ರಾಜ್ಯದಲ್ಲಿ ಸೆಪ್ಟೆಂಬರ್ ಎರಡರಂದು ಎರಡರಂದು ವಿಶೇಷವಾದಂತ ಒಂದು ಅಧಿವೇಶನ ಏನಪ್ಪ ಅಂದ್ರೆ ಕರೆದಿದ್ರು ಅಥವಾ ಆರಂಭ ಮಾಡಿದ್ರು ಅಂತ ಹೇಳ್ಬೋದು. ಈ ಒಂದು ವಿಶೇಷ ಅಧಿವೇಶನದಲ್ಲಿ ಅತ್ಯಾಚಾರ ತಡೆ ವಿಧೇಯಕ ಏನಪ್ಪ ಅಂದ್ರೆ ಮಂಡನೆಗೆ ಕ್ರಮ ಕೈಗೊಂಡಿದ್ದಾರೆ ಅಂತ ಹೇಳ್ಬೋದು. ಅತ್ಯಾಚಾರ ಅಪರಾಧಿಗಳಿಗೆ ಏನಪ್ಪ ಅಂದ್ರೆ ಶಿಕ್ಷೆಯ ಪ್ರಮಾಣ ಶಿಕ್ಷೆಯ ಪ್ರಮಾಣದಲ್ಲಿ ಹೆಚ್ಚಳ, ತ್ವರಿತವಾದಂತ ಒಂದು ತನಿಖೆ, ಶೀಘ್ರವಾದಂತ ಒಂದು ನ್ಯಾಯ ಎಂಬ ಮೂರು ವಿಚಾರಗಳನ್ನು ಈ ಒಂದು ವಿಧೇಯಕದಲ್ಲಿ ಆಧಾರವಾಗಿಟ್ಟುಕೊಂಡು ಹೊಸ ವಿಧೇಯಕ ಏನಪ್ಪ ಅಂದ್ರೆ ಅಲ್ಲಿ ರೂಪಿಸಲಾಗಿದೆ, ಜಾರಿಗೆ ತರಲಾಗಿದೆ ಅಂತ ಹೇಳ್ಬೋದು. ಮಹಿಳೆ ಮತ್ತು ಮಕ್ಕಳ ಸುರಕ್ಷತೆ ಬಲಪಡಿಸಲು ಅಲ್ಲಿ ಕಾನೂನು ಏನಪ್ಪ ಅಂದ್ರೆ ಪರಿಷ್ಕರಿಸಲಾಗಿದೆ ಅಂತ ಹೇಳ್ಬೋದು. ಈ ಹಿಂದೆ ಇರುವಂತ ಕಾನೂನು ಮತ್ತು ಈಗ ಪರಿಷ್ಕರಿಸಲಾಗಿದೆ ಅಂತ ಹೇಳ್ಬೋದು. ಹೊಸ ವಿಧೇಯಕ ಪಶ್ಚಿಮ ಬಂಗಾಳದ ವಿಧಾನಸಭೆಯಲ್ಲಿ ಮಂಡನೆ ಆಗಿದೆ. ಇನ್ನು ವಿಧೇಯಕ ವಿಧಾನಸಭೆಯಲ್ಲಿ ಅಂಗೀಕಾರ ಪಡೆದುಕೊಂಡ್ರು ಕೂಡ ಏನಪ್ಪ ಅಂದ್ರೆ ಅದು ಕಾನೂನಾಗಿ ಜಾರಿಗೆ ಬರ್ಲಿಕ್ಕೆ ಏನಪ್ಪ ಅಂದ್ರೆ ಭಾರತದ ರಾಷ್ಟ್ರಪತಿಗಳ ಅಂಕಿತ ಪಡಿಬೇಕಾಗ್ತದೆ. ಇನ್ನು ಈ ಹಿಂದೆ ಇದೇ ರೀತಿಯಾದಂತಹ ಘಟನೆಗಳಲ್ಲಿ ಪಾಸ್ ಆದಂತ ಬಿಲ್ ಅಂದ್ರೆ ಆಂಧ್ರ ಪ್ರದೇಶದಲ್ಲಿ ದಿಶಾ ಬಿಲ್ ಕೂಡ ಏನಪ್ಪಾ ಅಂದ್ರೆ ಅದು ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಪಾಸ್ ಆಗಿತ್ತು. ಮಹಾರಾಷ್ಟ್ರದಲ್ಲಿ ಶಕ್ತಿ ಬಿಲ್ ಎಂಬುದು ಎರಡು ಸಾವಿರದ ಇಪ್ಪತ್ತರಲ್ಲಿ ಪಾಸ್ ಆಗಿತ್ತು. ಇವು ಸಾಮೂಹಿಕ ಅತ್ಯಾಚಾರ ಅಪರಾಧಿಗಳಿಗೆ ಏನಪ್ಪಾ ಅಂದ್ರೆ ಕಡ್ಡಾಯ ಮರಣ ದಂಡನೆಗೆ ಏನಪ್ಪಾ ಅಂದ್ರೆ ಪ್ರಸ್ತಾವನೆ ಹೊಂದಿದ ಹೊಂದಿರುವಂತ ಬಿಲ್ಗಳಾಗಿವೆ ಅಂತ ಹೇಳ್ಬೋದು. ಈ ಎರಡು ಬಿಲ್ಗಳು ಏನಪ್ಪಾ ಅಂದ್ರೆ ಮಹಾರಾಷ್ಟ್ರ ಮಹಾರಾಷ್ಟ್ರ ಮತ್ತು ಆಂಧ್ರ ಪ್ರದೇಶದ ಎರಡು ಬಿಲ್ಲು ಜೊತೆಗೆ ಈಗ ಪಶ್ಚಿಮ ಬಂಗಾಳದಲ್ಲಿ ಜಾರಿಗೆ ಆ, ಮ್, ಮಂಡನೆ ಆಗಿರುವಂತ ಈ ಒಂದು ಬಿಲ್, ಮೂರು ಬಿಲ್ ಏನಪ್ಪಾ ಅಂದ್ರೆ ಭಾರತದ ರಾಷ್ಟ್ರಪತಿಗಳ ಒಂದು ಅಂಕಿತ ಬೀಳಬೇಕಾಗಿದೆ. ಆ ಒಂದು ಅಂಕಿತ ಬಿದ್ದ ನಂತರದಲ್ಲಿ ಏನಪ್ಪಾ ಅಂದ್ರೆ ಈ ಬಿಲ್ ಜಾರಿ ಆಗ್ತದೆ ಅಂತ ಹೇಳ್ಬೋದು. ಇನ್ನಷ್ಟು ಮಾಹಿತಿ ಏನಪ್ಪಾ ಅಂದ್ರೆ ಮುಂದಿನ ವಿಡಿಯೋದಲ್ಲಿ ಚರ್ಚೆ ಮಾಡೋಣ ಅಂತ ಹೇಳ್ತಾ ಈ ವಿಡಿಯೋ ಏನಪ್ಪಾ ಅಂದ್ರೆ ಇಲ್ಲಿಗೆ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.